ರಗಸದ ಎಲ್ಲಿವರೆಗೆ ಕಲ್ತೀರಿ? ಓ, ಔ, ಹ, ಶ ಇಲ್ಲಿವರೆಗೆ ನೀವು ಅಕ್ಷರಗಳ ಪರಿಚಯನೂ ಆಗೈತಿ, ಚಿಕ್ಕ ಚಿಕ್ಕ ಪದಗಳ ರಚನೆನೂ ಮಾಡಿರಿ ನೀವು, ಹೌದಿಲ್ಲ?
ಓ ಹ ಶ.
ರಗಸದ ಅದಿಂದ ಓ, ಔ, ಹ, ಶದವರೆಗೆ ಸರಳ ಶಬ್ದಗಳನ್ನ ಮಾಡಿರಿ. ಇವತ್ತು ಐ, ರು, ನ, ಚ,
ರು ನ ಚ ಒ.
ಇದನ್ನ ಈ ಅಕ್ಷರಗಳನ್ನು ಬಳಸ್ಕೊಂಡ, ಇದ್ರ ಜೊತೆಗೆ ಈ ಅಕ್ಷರಗಳನ್ನು ಬಳಸ್ಕೊಂಡ ನಾವ್ ಏನ್ ಮಾಡೋಣ? ಚಿಕ್ಕ ಚಿಕ್ಕ ಪದಗಳನ್ನು ಮಾಡೋಣ. ಇನ್ನ ಎರಡ್ ಗೆರೆ ಒಳಗೆ ಹೆಂಗ್ ಬರೀದು? ಎರಡ್ ಲೈನ್ ಬುಕ್ ಅದ ನಿಮ್ ಕಡೆ?
ಹರಿ ಮಟಮಿ.
ಹಾ, ಕನ್ನಡ ಬರಿಬೇಕಾದ್ರೆ ಎಷ್ಟ್ ಲೈನ್ ಬುಕ್ ಒಳಗೆ ಬರಿತೀರಿ?
ಟು. ಟು.
2 ಲೈನ್ ಬುಕ್ ಒಳಗೆ ಬರಿತೀರಿ. ಈಗ I,
I
I,
ರು ನ
ಹಾ, ಐ ಆಯ್ತು.
ರು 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 ನ
ರು, ರು,
ಐ ರು ನ
ಐ, ರು, ನ,
ನ ಚ ಒ ನ ಚ ಒ
ನ, ಚ,
ಚ ಚ ಓ ಓ I ರು ನ ಚ ಓ ನ ಚ ಒ.
ಛ, ಓ. ಹಾ, ಐ, ರು, ನ, ಚ, ಓ.
ಐ ರು ನ ಚ ಓ.
ಎರಡು ಗೆರೆ ಒಳಗ ಈ ತರ ಬರಿಬೇಕು ನಾವು ಅಕ್ಷರಗಳ.
I
ಈಗ ರಗಸದ ಅದಿಂದ ಐ ರು, ಈ ರಗಸದ ಅ ಇಲ್ಲಿವರೆಗೆ ಓ, ಔ, ಹ, ಶ ಅಕ್ಷರಗಳ ಜೊತೆಗೆ ಐ, ರು, ನ, ಚ, ಓ ಈ ಅಕ್ಷರಗಳನ್ನು ಬಳಸ್ಕೊಂಡು ನಾವು ಏನ್ ಮಾಡ್ಬೇಕು?
ಹ ಶ ರು ನ ಚ ಓ.
ಈಗ ಪದಗಳನ್ನ ರಚನೆ ಮಾಡೋಣ. ಹೇಳ್ತೀರಿ ಒಂದೊಂದಾಗಿ?
ಆರಿ
ಹಾ.
ಐದಳ.
ಋಣ ಐದಳ I the ಳ, ಐದಳ.
the ಲ
Very good. ಐದಳ,
ಔ ಔತಣ ಔತಣ ಔತಣ
I the ಐದಳ,
ಔತಣ.
ಔತಣ, ಔತಣ, ಔತಣ ಅಧಿಕದ ಈ ಅಕ್ಷರಗಳನ್ನ ಬರ್ಬೇಕು ಒಂದಾದ್ರು.
ಬರ್ಬೇಕ್ರಿ, ಔತಣ ಬರ್ತೈತಿ, ಅದೊಂದ್ ಐತ್ರಿ ಸಾಕು.
ಇಲ್ಲ ಇಲ್ಲ, ಔತಣ ಇಲ್ಲ ನೋಡಿ, ಅವು ಇಲ್ಲಿ ಈ ಸಾಲ್ ಮುಗ್ದೈತಿ ಈಗ ಈಗಾಗಲೇ. ಅವ್ವ ತ ನ ಈ ಮ್ಯಾಲಿನೊಳಗ ಅದ ಇವು, ಹೌದಿಲ್ಲ? ಹಾ, ಐದಳ ಆಯ್ತಾ? ಋಣ, ರು ಣ, ಋಣ, ರು
ಋಣ ಮ
ಋಣ.
ಮ ನೋಡಿ ಇಲ್ಲಿ ಚ ಓ ಚ
ಹಾ, ಇರ್ಲಿ. ಚಲ, ಚ ಲ ಎಲ್ಲೈತಿ?
ಲ ಲ ಲ
ಹಾ, ಇಲ್ಲ, ಛಲ.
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 ಲ.
ಹಾ, ಛಲ. ಆಮೇಲೆ
ಒಳಗ. ಒಳಗ. ಓ.
ಒಳ. ಓ ಳ. ಒಳ. ಹಾ, ಒಣ. ಓ ನ ಐತಿ.
ನಳ. ಒಣ.
ಇಲ್ಲ, ಒಣ. ಒಣ. ಹಾ.
ಲ.
ಪಯಣ.
ಪ.
ಪ ಯ ನ. ಹೌದಿಲ್ಲ? ಪಯಣ.
ಪ.
ಪಯಣ.
ಐದು. ಮರ.
ಹಾ.
ಮರ.
ಪಯಣ.
ಮರ.
ಐದು.
ಮರ.
ದು ಐತಿ ಇದ್ರೊಳಗ?
ಮರ.
ಏ, ಇಲ್ಲ.
ಮರ.
ಆ?
ಮರ.
ಮರ ಆಯ್ತು. ಈ ಅಕ್ಷರಗಳು ಬಂದಾವಲ್ಲ? ಇಲ್ಲ. ಹಾ.
ಈಚಲ.
ಋಣ ಆಗೈತಿ.
ಈಚಲ.
ಹಾ.
ಈಚಲ.
ಪಯಣ ಆಯ್ತು. ಕರಣ. ಕ ಕ ಎಲ್ಲೈತಿ?
ಕಲಶೇಖರಿ.
ಹಾ. ಕ ರ ಣ. ಕರಣ.
ಪವನ.
ಕ ರ ನ.
ಔತಣ.
ಕಣ. ಕ ನ. ಪನ. ಪನ ಪನ.
ಕನ.
ಪಣ. ಆಮೇಲೆ ಓರಣ. ಓ ರ ನ. ಓರಣ.
ನಳ.
ಓ ರ ನ. ಓರಣ. ಹಾ. ರ ಗ ಸ the ಅ ಚ ವ ಮ ಬ ನ ಪ ಯ ಉ ದ ಟ ಛ ಲ ಶ ಇ ಉ ಕ ಎ ಎ ಇ ಆ ತ ಲ ಓ ಔ ಹ ಶ ಐ ಋ ಣ ಚ ಓ.
ಓ.
ಐ.
ಐ.
ಋ.
ಋ.
ಣ.
ಣ.
ಚ.
ಚ.
ಒ.
ಓ.
ಕಣ ಕಣ.
ಕಣ ಕಣ.
ಔತಣ.
ಔತಣ.
ಐದಳ.
ಐದಳ.
ಋಣ.
ಋಣ.
ಛಲ.
ಛಲ.
ಒಳ.
ಒಳ.
ವನ.
ವನ.
ಪಯಣ.
ಪಯಣ.
ಕರಣ.
ಕರಣ.
ಕಣ.
ಕಣ.
ಪಣ.
ಪಣ.
ಓರಣ.
ಓರಣ.
ಹಣ.
ಹಣ.
ಐಜಣ.
ಐಜಣ.
ವನಮರ.
ವನಮರ.
ಜಗಬಲ.
ಜಗಬಲ.
ರುಜನ.
ರುಜನ.
ಚಣ ಚಣ.
ಚಣ ಚಣ.
ವೃತ.
ವೃತ.
ಐವರ.
ಐವರ.
ಚರಣ.
ಚರಣ.
ಡನ ಡನ.
ಡನ ಡನ.
ತಿಳಿತಾ? ಇದೇನಿದು?
ಕಣ ಕಣ. ಕಣ ಕಣ.
ನೀ ಬೈ. ಇದೇನು?
ಔ.